ಬಂಟ್ವಾಳ ತಾಲೂಕು ಶಂಭೂರು ಗ್ರಾಮದ ಕುಂದಾಯ ಮಜಲು ಎಂಬಲ್ಲಿ ಪುತ್ತೂರು ಸುಳ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ನೇತ್ರಾವತಿ ನದಿಯಿಂದ ನೀರು ಸರಬರಾಜು ಉದ್ದೇಶದಿಂದ ಶಂಭೂರು ಬಾಲ್ತಿಲ ಗಡಿ ಪ್ರದೇಶವಾದ ಕುಂದ ಮಜಲು ಎಂಬಲ್ಲಿ ಕಾಮಗಾರಿಯು ನಡೀತಾ ಇದ್ದು, ಈ ಪ್ರದೇಶದಲ್ಲಿ ಅಕ್ರಮವಾಗಿ ಬಂಡೆಗಳನ್ನು ಸ್ಫೋಟಿಸುತ್ತಿದ್ದಾರೆ. ಈ ಸ್ಫೋಟದಿಂದ ಸುಮಾರು 65 ಮನೆಗಳಿಗೆ ತೀವ್ರ ತರಹದ ಹಾನಿಯಾಗ್ತಾ ಇದ್ದು, ಅಲ್ಲಿನ ಜನರು ತೀವ್ರ ಭಯಭೀತರಾಗಿ ವಲಸೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಇದೇ ರೀತಿ ಸದ್ರಿ ಕಾಮಗಾರಿ ಮುಂದುವರಿದರೆ ಇನ್ನಷ್ಟು ಜೀವಹಾನಿ ಉಂಟಾಗುವ ಸಂಭವ ಇರುತ್ತೆ. ಹೀಗಾಗಿ ಮಾಜಿ ಸಚಿವರಾದ ಬಿ ರಮಾನಾಥ ರೈ ಅವರು ಭೇಟಿಯನ್ನ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ದೂರವಾಣಿ ಕರೆಯ ಮೂಲಕ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಸೂಚನೆಯನ್ನ ನೀಡಿದ್ರು.
ಹಲೋ, ನಾನು ಆ ವಾಟರ್ ಸಪ್ಲೈ ಸ್ಕೀಮ್ನ ಪ್ರಾಬ್ಲಮ್ ಹತ್ರ ಇದ್ದೇನೆ. ನೀವು ಹೋಗಿದ್ರಂತ ಜನರಿಗೆ ಗೊತ್ತಾಗ್ಲಿಲ್ಲ. ಹ್ಞೂ, ಹಾಂ, ಅಲ್ಲಿ ಸುಮಾರು ಡ್ಯಾಮೇಜ್ ಆಗಿದೆ. ಮತ್ತೆ ಇನ್ನೊಂದು ಹೇಳ್ತೇನೆ, ಈಗ ಉಲೈಬೆಟ್ಟು ಸ್ಕೀಮ್ ಅಂತ ಒಂದು ಹೊಸದಾಗ್ತಾ ಇದೆ. ಈ mangalore ಮಹಾನಗರಕ್ಕೆ ಹೋಗುವಂಥ ಓಲ್ಡ್ ಸ್ಕೀಮನ್ನೇ ಅದಕ್ಕೆ ಜಲಮೂಲವನ್ನು ಮಾಡ್ತಕ್ಕಂಥದ್ದು ನೇತ್ರಾವತಿ ನದಿಗೆ ಬರ್ತದೆ. ಇದು ಎರಡು ವಿಧಾನಸಭಾ ಕ್ಷೇತ್ರಕ್ಕೆ 24 ಅವರ್ಸ್ ಸಿಗುವಂಥ ನೀರು. ಬಂಟ್ವಾಳ ತಾಲೂಕಲ್ಲಿ 5 ಸ್ಕೀಮ್ ಇದೆ. 5 ಸ್ಕೀಮು, ಒಂದು ಕರೋಪಾಡಿ ಸ್ಕೀಮ್ ಒಂದು ಬಿಟ್ಟರೆ ಎಲ್ಲ ನೇತ್ರಾವತಿ ನದಿ ಅದಕ್ಕೆ ಜಲಮೂಲ. ಬೃಹದಾಕಾರವಾಗಿ ಬೆಳೀತದೆ mangalore. ಸ್ವಲ್ಪ ನೀವು ಅದಕ್ಕೆ ಕಾಮನ್ ಸೆನ್ಸ್ನಲ್ಲಿ ನೋಡಿ ವಿಚಾರ ಮಾಡಿ. ಇದು AMR ಪ್ರಾಜೆಕ್ಟ್ನವರು ಕೂಡ.